ಓಂ ಶಾಂತಿ. ಇವತ್ತೆಲ್ಲರೂ ಸಹ ನಾವೊಂದು ಕಥೆಯನ್ನು ಕೇಳೋಣ. ಅಂದಾಗ ನಾವು ಶಿವಪುರಾಣದ ಕಥೆಯನ್ನು ಕೇಳ್ತಾ ಬಂದ್ವಿ. ಯಾವಾಗ ಶಿವ ಪಾರ್ವತಿಯನ್ನು ತನ್ನವರನ್ನಾಗಿ ಸ್ವೀಕಾರ ಮಾಡಿ ಮತ್ತೆ ಸತಿ ಏನು ಮಾಡ್ತು, ತನ್ನ ಶರೀರವನ್ನು ಆ ಒಂದು ಅಗ್ನಿಯ ಕುಂಡದಲ್ಲಿ ಸ್ವಾಹ ಮಾಡ್ತು. ಮತ್ತೆ ಅವರು ಪುನರ್ಜನ್ಮವನ್ನು ತಗೋಬೇಕಾಯ್ತು. ಆಗ ಪಾರ್ವತಿಯ ರೂಪದಲ್ಲಿ ಯಾವಾಗ ಅವರು ಆ ಪರ್ವತರಾಜನ ಮಗಳಾಗಿ ಜನ್ಮವನ್ನು ತಗೊಂಡ ನಂತರ ಮತ್ತೆ ಶಿವನನ್ನು ಪಡ್ಕೊಳ್ಳೋಕ್ಕೋಸ್ಕರ ಬಹಳ ತಪಸ್ಸನ್ನು ಮಾಡಿದ್ರು. ಮತ್ತೆ ಯಾವಾಗ ಶಿವನ ಜೊತೆ ಅವರ ಒಂದು ವಿವಾಹ ಆಗುತ್ತೋ ಆಗ ಪಾರ್ವತಿ ಶಿವನನ್ನು ಕೇಳುತ್ತೆ. ಅಂದಾಗ ನೋಡಿ, ಎಲ್ಲ ದೇವಾನ್ ದೇವತೆಗಳು ಸಹ ಎಂದಾಗ ಸರಗಳನ್ನು ಹಾಕ್ಕೊಳ್ತಾರೆ, ಅಂದರೆ ಚಿನ್ನ, ವಜ್ರ ವೈಡೂರಿ ಹಾಕೋತಾರೆ. ನೀನು ಯಾಕೆ ರುಂಡಮಾಲೆ ಹಾಕ್ಕೊಂಡಿದೀಯ ಅಂತ. ಆಗ ಶಿವ ಹೇಳ್ತಾರೆ, ಅಂದರೆ ಇದು ನಿನ್ನದೇ ಜನ್ಮ, ಅಂದರೆ ಅವರೇನು ರುಂಡಮಾಲೆಯನ್ನು ಹಾಕೊಂಡಿರ್ತಾರೆ, ಇದು ನಿನ್ನದೇ ಜನ್ಮದ ಒಂದು ರುಂಡಗಳು ಅಂತ. ಆಗ ಪಾರ್ವತಿ ಅನ್ಸುತ್ತೆ, ಅಂದರೆ ನೀನು ಜನ್ಮವನ್ನು ತಗೊಳ್ಳಲ್ಲ, ನಾನು ಜನ್ಮವನ್ನು ತಗೋತೀನಲ್ಲ, ಈಗ ನಾನು ಸಹ ಹಂಗೆ ಆಗ್ಬೇಕಂದ್ರೆ ಏನು ಮಾಡಬೇಕು, ಅಮರ್ ಕಥೆಯನ್ನು ಕೇಳಬೇಕು. ಸರಿ, ಪಾರ್ವತಿ ಜಿದ್ ಮಾಡುತ್ತೆ, ನನಗೂ ಸಹ ಅಮರ್ ಕಥೆಯನ್ನು ತಿಳಿಸು ಅಂತ. ಆಗ ಶಿವ ಹೇಳ್ತಾರೆ, ನೋಡು ಅಮರ್ ಕಥೆ ಕೇಳೋಕ್ಕೂ ಸಹ ಒಂದು ಪದ್ಧತಿ ಇದೆ ಅಂತ. ಆದರೆ ಅದೇನು ಮಾಡುತ್ತೆ ಪಾರ್ವತಿ, ತುಂಬ ಜಿದ್ ಮಾಡುತ್ತೆ. ಆದರೆ ಸರಿ ಆಯಿತು ಅಂತ ಶಿವ ಏನು ಮಾಡ್ತಾರೆ, ಅಮರ್ ಕಥೆಯನ್ನು ಹೇಳ್ತಿರ್ತಾರೆ. ಆದರೆ ಅಮರ್ ಕಥೆ ಕೇಳಬೇಕಾದ್ರೆ ಒಂದು ನಿಯಮ ಏನಪ್ಪ ಅಂದರೆ, ಬಹಳ ಜಾಗೃತತೆಯಿಂದ ನಾವು ಕೇಳಬೇಕು ಅಂತ. ಆದರೆ ಪಾರ್ವತಿ ಆಯಿತು ನಾನು ಕೇಳ್ತೀನಿ ಅನ್ನತ್ತೆ. ಆಮೇಲೆ ಕೇಳ್ತಾ ಕೇಳ್ತಾ ಏನು ಮಾಡುತ್ತೆ, ನಿದ್ದೆ ಮಾಡಿಬಿಡುತ್ತೆ. ಅಂದಾಗ ಅಮರ್ ಕಥೆಯ ಒಂದು ವ್ರತ ಏನಾಯಿತು, ಭಂಗ ಆಗೋಯ್ತು. ಹಾಗೆಯೇ ಇಲ್ಲೂ ಸಹ ಬಾಬರವರು ನಮ್ಮ ಮಕ್ಕಳಿಗೆ ಪ್ರತಿದಿನ ಮುರಳಿಯ ಒಂದು ಅಮರ್ ಕಥೆಯನ್ನು ಹೇಳ್ತಾರೆ. ಬಾಬಾ ಹೇಳ್ತಾರಲ್ಲ, ಇದು ಅಮರ್ ಕಥೆನೂ ಹೌದು, ಸತ್ಯನಾರಾಯಣ ಕಥೆನೂ ಹೌದು, ತೀಸ್ರಿ ಕಿ ಕಥಾ ಅಂತಲೂ ಸಹ ಹೇಳ್ತಾರೆ. ಅಂದಾಗ ನಾವು ಮುರಳಿಯನ್ನು ಕೇಳ್ತಾ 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 ಏನು ಮಾಡಿಬಿಡ್ತೀವಿ ಅಂದರೆ ಪೂರ್ತಿ ನೋಡಿ, ಬಾಬಾ ಯಾವಾಗ ಬಂದರು ಮತ್ತು ಈಗ ಯಾವಾಗ ಸಂಗಮ ಈಗ ಮುಗಿಯೋವರೆಗೂ ಮುರಳಿಯನ್ನು ಕೇಳ್ತಾ, ಆಗ ನಿದ್ದೆ ಅನ್ನೋದು ಯಾವತ್ತೂ ಒಂದಿನ ಮಾಡ್ಬಿಡ್ತೀವಿ. ಅಂದಾಗ ಅಮರ್ ಕಥೆ ಭಂಗ ಆಗೋಯ್ತಲ್ಲ, ಅದಕ್ಕೆ ನೋಡಿ ಅಂದಾಗ ನಾವು ಸಹ ಒಂದು ಇದನ್ನು ಮುಟ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ಬಾಬಾ ಅಮರನಾಥ ಅಮರ ಕಥೆಯನ್ನು ಹೇಳ್ತಾರೆ. ಇವತ್ತಿನ ಕಥೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.